ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇವತ್ತು ನವರಾತ್ರಿಯ ಮೂರನೇ ದಿನ, ದುರ್ಗೆಯ ಮೂರನೇ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ದಿನ. ಚಂದ್ರಘಂಟಾ, ಅರೆ ಇದೇನಿದು ವಿಶೇಷ ಹೆಸರು, ಇದರ ಅರ್ಥ ಏನಿರಬಹುದಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರಬಹುದಲ್ವಾ? ಹೇಳ್ತಾನೆ ಕೇಳಿ. ಈ ಅವತಾರದಲ್ಲಿ ಮಾತೆಯು ತನ್ನ ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರ್ತಾಳೆ. ತಲೆಯ ಮೇಲೆ ಕಿರೀಟ ಇರುತ್ತೆ, ಅರ್ಧ ಚಂದ್ರನು ಆ ಕಿರೀಟದ ಬುಡದಲ್ಲಿ. ಇದು ನೋಡೋಕೆ ದೇಗುಲದ ಘಂಟೆಯ ರೀತಿ ಕಾಣಿಸುತ್ತೆ. ಹಾಗಾಗಿ ಆಕೆಗೆ ಚಂದ್ರಘಂಟಾ ಅಂತ ಹೆಸರು. ಎಂತಹ ವಿಶೇಷ ರೂಪ ಅಲ್ವಾ? ಈ ರೂಪದ ಕಥೆ ಇನ್ನೂ ವಿಶೇಷವಾಗಿದೆ ಕೇಳಿ. ಪೂರ್ವಜನ್ಮದಲ್ಲಿ ಸತಿಯಾಗಿ ಹುಟ್ಟಿ ಯಾಗಾಗ್ನಿ ಪ್ರವೇಶ ಮಾಡಿದ ಮಾತೆ ಬಳಿಕ ಪಾರ್ವತಿಯಾಗಿ ಹುಟ್ಟಿದ್ಲು ಅಂತ ನಾವೀಗಾಗಲೇ ನೋಡಿದ್ದೇವೆ. ಅವಳನ್ನು ಶೈಲಪುತ್ರಿ ಅಂತಲೂ ಹೇಳ್ತಾರೆ. ನಾರದರ ಉಪದೇಶದ ಮೇರೆಗೆ ಶಿವನನ್ನು ಸಂಗಾತಿಯಾಗಿ ಪಡೆಯೋಕೆ ಆಕೆ ಕಠಿಣ ತಪಸ್ಸಿನ ಹಾದಿ ಹಿಡಿತಾಳೆ. ಇತ್ತ ಸತಿಯನ್ನು ಕಳ್ಕೊಂಡಂತಹ ಶಿವ ಪ್ರಪಂಚ ವ್ಯವಹಾರಗಳಲ್ಲೆಲ್ಲ ನಿರಾಸಕ್ತಿ ಹೊಂದಿ ಎಲ್ಲೋ ಪರ್ವತಗಳ ನಡುವೆ ಕಾಡಿನ ಒಳಹೊಕ್ಕು ಏಕಾಂಗಿಯಾಗಿ ಧ್ಯಾನ ಮಾಡ್ತಾ ಕೂತು ಬಿಟ್ಟಿದ್ದ. ಆಮೇಲೆ ಪಾರ್ವತಿಯ ದೀರ್ಘ ತಪಸ್ಸಿನ ಕುರಿತಾಗಿ ತಿಳಿದ ಬಳಿಕ ಅವಳನ್ನು ವರಿಸೋಕೆ ಸಿದ್ಧನಾಗ್ತಾನೆ. ಈ ಮಧ್ಯೆ ಮನ್ಮಥ ಹೂಬಾಣ ಬಿಟ್ಟ ಕಥೆಯೂ ಬರುತ್ತೆ. ನಾವಿಲ್ಲಿ ಪ್ರಮುಖವಾಗಿ ಪಾರ್ವತಿ ಪರಮೇಶ್ವರರ ಕಥೆಯನ್ನು ನೋಡೋಣ. ಸರಿ, ಈಗ ಮದುವೆ ಏನೋ ನಿಗದಿಯಾಯ್ತು, ವಧುವಿನ ಮನೆಗೆ ವರನ ದಿಬ್ಬಣ ಬರಬೇಕಲ್ವಾ? ಮದುವೆಯ ದಿನ ಬೆಳಿಗ್ಗೆ ಶಿವನು ಒಂದು ಘೋರ ರೂಪಿನೊಂದಿಗೆ ವಿಚಿತ್ರವಾದ ದಿಬ್ಬಣದಲ್ಲಿ ಪರ್ವತರಾಜನ ಅರಮನೆಗೆ ಬರ್ತಾನೆ. ಅವನ ಪೂರ್ತಿ ದೇಹ ಬೂದಿಯಿಂದ ಆವರಿಸಲ್ಪಟ್ಟಿತ್ತು. ಕುತ್ತಿಗೆಯ ಸುತ್ತ ಹಾಗೂ ಹೆಣೆದ ಜಟೆಯ ಒಳಗೆಲ್ಲ ಹಾವುಗಳನ್ನು ಸುತ್ತಿಕೊಂಡು ಬಂದಿದ್ದ. ಆ ದಿಬ್ಬಣದಲ್ಲಿ ಭೂತ ಪ್ರೇತಗಳು, ತಪಸ್ವಿಗಳು, ಮುನಿಗಳು, ಗಣಗಳು, ಪಿಶಾಚಿಗಳು ಮತ್ತು ಅಘೋರಿಗಳೆಲ್ಲ ಇದ್ರಂತೆ. ಶಿವನ ಈ ಘೋರ ರೂಪ ಮತ್ತು ವಿಚಿತ್ರ ದಿಬ್ಬಣವನ್ನು ಕಂಡು ಪಾರ್ವತಿಯ ತಾಯಿ ಮತ್ತು ಇತರ ಬಂಧುಗಳಿಗೆಲ್ಲ ಆಘಾತವಾಯಿತು. ಹೆಚ್ಚಿನವರೆಲ್ಲ ಅಕ್ಷರಶಃ ಬೆಚ್ಚಿ ಬಿದ್ದು ಇನ್ನೇನು ತಲೆ ಸುತ್ತು ಬಂದು ಬೀಳುವಂತಾಗಿ ಬಿಟ್ರು. ಒಂದು ಕ್ಷಣ ಪಾರ್ವತಿಗೂ ತಬ್ಬಿಬ್ಬಾದಂತಾಯಿತು. ಆದರೆ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಪಡ್ಕೊಳ್ತಾ ಇರುವಂತಹ ಶಿವನನ್ನು ಯಾವುದೇ ಕಾರಣಕ್ಕೂ ಬಿಡಲು ಆಕೆ ತಯಾರಿರಲಿಲ್ಲ. ಹಾಗಾಗಿ ಆಕೆಯು ಕೂಡ ಒಂದು ಘೋರ ರೂಪಕ್ಕೆ ಪರಿವರ್ತಿತಳಾಗ್ತಾಳೆ. ಆ ರೂಪವೇ ಚಂದ್ರಘಂಟ. ಈ ರೂಪದಲ್ಲಿ ಅವಳ ಮೈ ಬಣ್ಣ ಚಿನ್ನದ ಬಣ್ಣವಾಗಿರುತ್ತೆ ಹಾಗೂ ಅವಳಿಗೆ 10 ಕೈಗಳಿರ್ತವೆ. ಅವುಗಳಲ್ಲಿ 9 ಕೈಗಳಲ್ಲಿ ವಿವಿಧ ಆಯುಧಗಳಾದ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ತಿವಿಗೋಲು, ಹಾಗೇನೆ ತಾವರೆ, ಗಂಟೆ ಮತ್ತು ಕಮಂಡಲಗಳನ್ನು ಹಿಡಿದಿರ್ತಾಳೆ. 10ನೇ ಕೈಯು ತನ್ನ ಭಕ್ತರಿಗೆ ಅಭಯವನ್ನು ನೀಡುತ್ತಾ ಇರುತ್ತೆ. ಈ ರೂಪದಲ್ಲಿ ಮಾತೆಯು ಸಿಂಹವಾಹಿನಿಯಾಗಿ ಇರ್ತಾಳೆ. ಅಂದ್ರೆ ಅವಳ ವಾಹನ ಸಿಂಹವಾಗಿರುತ್ತೆ. ಈ ರೂಪವು ಮಾತೆ ಆದಿಶಕ್ತಿಯು ವೈರಿಗಳಿಗೆ ಘೋರ ರೂಪಿಯಾಗಿಯೂ ಭಕ್ತರಿಗೆ ತಾಯಿಯಂತಹ ಮಮತಾಮಯಿಯಾಗಿಯೂ ಹೇಗೆ ಕಾಣ್ತಾಳೆ ಅಂತ ತೋರಿಸಿಕೊಡುತ್ತೆ. ಚಂದ್ರಘಂಟಾಳ ರೂಪದಲ್ಲಿದ್ದ ಪಾರ್ವತಿ ದೇವಿಯು ಶಿವನಲ್ಲಿ ಆತ ಸುಂದರ ರಾಜಕುಮಾರನ ರೂಪ ಹೊಂದುವಂತೆ ಪ್ರಾರ್ಥಿಸಿ ಮನವೊಲಿಸ್ತಾಳೆ. ಶಿವನು ಅವಳ ಮಾತಿಗೆ ಒಪ್ಪಿ ಆಭರಣಗಳಿಂದ ಅಲಂಕೃತನಾದ ಒಬ್ಬ ಆಕರ್ಷಕ ಯುವರಾಜನ ರೂಪವನ್ನು ತಾಳ್ತಾನೆ. ಅವನ ದಿಬ್ಬಣವೂ ಸಹ ದೇವದೇವಿಯರಿಂದ ಶೋಭಿಸುತ್ತೆ. ಪಾರ್ವತಿಯು ಚಂದ್ರಘಂಟಾಳ ರೂಪದಿಂದ ಮತ್ತೆ ಪರಿವರ್ತಿತಳಾಗಿ ಸಾಲಂಕೃತ ವಧುವಾಗ್ತಾಳೆ. ಹೀಗೆ ಪಾರ್ವತಿ ಪರಮೇಶ್ವರರ ವಿವಾಹ ನೆರವೇರುತ್ತೆ. ಆ ದಿನದಿಂದ ಈಚೆಗೆ ನವರಾತ್ರಿಯ ಮೂರನೇ ದಿನ ದುರ್ಗೆಯ ಮೂರನೇ ಅವತಾರವಾದ ಮಾತೆ ಚಂದ್ರಘಂಟಾಳನ್ನು ಪೂಜಿಸಲಾಗ್ತಾ ಇದೆ. ಆಕೆಯನ್ನು ಭಕ್ತಿಯಿಂದ ಪೂಜಿಸಿದವರ ಜೀವನದಿಂದ ಭಯ, ಆತಂಕ, ಖಿನ್ನತೆ, ಕ್ಲೇಶ ಮುಂತಾದ ಎಲ್ಲ ಋಣಾತ್ಮಕತೆಗಳನ್ನು ಆಕೆ ತೊಡೆದು ಹಾಕ್ತಾಳೆ ಅಂತ ನಂಬಲಾಗುತ್ತೆ. ಸಿಂಹದ ಮೇಲೆ ಸವಾರಿ ಮಾಡುವ ಆಕೆ ಒಂದು ಧನಾತ್ಮಕತೆಯನ್ನು, ಉಗ್ರತೆಯನ್ನು ಹೊರಸೂಸ್ತಾ ಇರ್ತಾಳೆ. ಉಗ್ರವಾಗಿದ್ರೂ ಕೂಡ ತನ್ನ ಭಕ್ತರಿಗೆ ಮಮತೆಯ ಮಾತೆಯಂತೆ ಪ್ರೀತಿ ತೋರುವವಳಾಗಿದ್ದಾಳೆ. ಇದಿಷ್ಟು ಮಾತೆ ಚಂದ್ರಘಂಟಾಳ ವಿಶೇಷ ಕಥೆ. ಇನ್ನು ದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡಳ ಕಥೆ ನಾಳಿನ ಸಂಚಿಕೆಯಲ್ಲಿ ಆ ಕಥೆಯನ್ನು ಕೇಳೋಣವಂತೆ. ನಮಸ್ಕಾರ.